ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮೆ ರೈತರಿಗೆ ಕೊಡಿಸುವಲ್ಲಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಾಗೇರಿಯವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ರಾಜ್ಯ ಸರ್ಕಾರದ ನೀಡಬೇಕಾದ ಮಳೆ ದಾಖಲೆ ಮಾಹಿತಿ ನೀಡದೆ ಇರುವುದರಿಂದ ವಿಮಾ ಪರಿಹಾರವನ್ನು ನೀಡಲಾಗುತ್ತಿಲ್ಲ. ಇನ್ಸುರೆನ್ಸ್ ಆದರೆ ಇನ್ಸುರೆನ್ಸ್ ಕಂಪನಿಗೆ ಕೇಂದ್ರ ಸಚಿವರಾಗಿರುವಂಥ ಸನ್ಮಾನ್ಯ ಶಿವರಾಜ್ ಸಿಂಗ್ ಚೌಹಾಣ್ ಅವರು ವಿಶೇಷ ಸಹಕಾರವನ್ನು ಪಡೆದು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಟ್ಟುನಿಟ್ಟಿನ ಮೂರು ಆದೇಶಗಳನ್ನು ಇನ್ಸುರೆನ್ಸ್ ಕಂಪನಿಗೆ ಮಾಡಿರೋದರಿಂದ ಇವತ್ತು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸತತ ಪ್ರಯತ್ನದ ಫಲವಾಗಿ ಇವತ್ತು ನಮ್ಮ ಜಿಲ್ಲೆಯ ರೈತರಿಗೆ ಬೆಳೆ ವಿಮೆ ದೊರಕಲಿಕ್ಕೆ ಕಾರಣ ಆಗಿದೆ. ಜಿಲ್ಲೆಯಲ್ಲಿ ಸುಮಾರು ಮೂವತ್ತೈದು ಸಾವಿರ ಫಲಾನುಭವಿಗಳಿಗೆ ಹತ್ತತ್ರ ಒಂದು ಎಂಬತ್ತು ಕೋಟಿ ರೂಪಾಯಿ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಮುಖ್ಯವಾಗಿ ಅಡಿಕೆ ಬೆಳೆಗಾರರಿಗೆ ಕಾಳುಮೆಣಸು, ಶುಂಠಿ ಮತ್ತು ಮಾವು ಈ ಬೆಳೆಗಳೇ ಈ ಬೆಳೆ ಬೆಳೆದಿರುವಂಥ ರೈತರಿಗೆ ಜಮಾ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾವು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸತತ ಪ್ರಯತ್ನದ ಮೂಲಕ ಇವತ್ತು ನಮ್ಮ ಜಿಲ್ಲೆಯ ರೈತರಿಗೆ ದೊರಕುವಂತಾಗಿದೆ. ಇದು ಕಾಂಗ್ರೆಸ್ನವರು ಯಾವುದೇ ನಾಯಕರಿರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ರೈತರಿಗೆ ಬೆಳೆ ವಿಮೆ ಬರಲಿಲ್ಲ, ಬೆಳೆ ವಿಮೆಯನ್ನು ಕೊಡಿಸ್ಲಿಕ್ಕೆ ಪ್ರಯತ್ನವೂ ಸಹ ಮಾಡಿ ಮಾಡದಿರುವಂಥ ಪರಿಸ್ಥಿತಿ ಕಾಂಗ್ರೆಸ್ಸಿನ ನಾಯಕರದಾಗಿದೆ. ಆದರೆ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ, ನಮ್ಮ ಸಂಸದರಾಗಿರುವಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸತತ ಪ್ರಯತ್ನದಿಂದ ಅದನ್ನು ಬೆಳೆ ವಿಮೆಯನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅದಕ್ಕೆ ಪಂಚಾಯತ್ ಮಟ್ಟದಲ್ಲಿ ಮಳೆ ದಾಖಲೆ ಸರಿಯಾಗಿ ಇಲ್ಲದೇ ಇರೋದ್ರಿಂದ ರಾಜ್ಯ ಸರ್ಕಾರ ಇನ್ಶೂರೆನ್ಸ್ ಕಂಪ್ನಿಗೆ ಮಳೆ ದಾಖಲೆಯನ್ನು ಕೊಡದೇ ಇರುವುದರಿಂದ ಇದು ನಮಗೆ ನಮ್ಮ ಜಿಲ್ಲೆಯ ರೈತರಿಗೆ ತೊಂದರೆ ಆಗಿರುವಂಥದ್ದು. ಇದಕ್ಕೆ ಮೇ ಮುಖ್ಯವಾಗಿ ಸರ್ಕಾರದ ನಿಷ್ಕ್ರಿಯೆ ಕಾರಣ. ಸರ್ಕಾರ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಿದ್ರೆ ನಮ್ಮ ಜಿಲ್ಲೆಯ ರೈತ ವರ್ಗಕ್ಕೆ ಇನ್ನೂ ಬೆಳೆ ವಿಮೆ ಜಾಸ್ತಿ ಬರಲಿಕ್ಕೆ ಸಾಧ್ಯತೆ ಇತ್ತು. ಆದರೆ ಜನಪರ ಕಾಳಜಿ ಇರುವಂಥ ಜನಪ್ರಿಯ ನಮ್ಮ ಸಂಸದರಾಗಿರುವಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆಯವರ.